ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಸ್ತೆಗಳು ನೋಡ್ತಾ ಇದ್ರೆ ಬರೀ Ballari ಅಲ್ಲ, ಈ ಇಡೀ ದೇಶದ ಸುದ್ದಿ ಇವತ್ತು ರಸ್ತೆಗಳಾಗಿದ್ದಾವೆ. ಯಾಕಂದ್ರೆ ಇತ್ತೀಚೆಗೆ ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ, ಬಿಜೆಪಿ ಅವರು ಕಾಂಗ್ರೆಸ್ ಮೇಲೆ ರಸ್ತೆಗಳು ಕುಣಿ ಮುಚ್ಚರಂದ್ರು ಆರೋಪಗಳು ಮಾಡೋದ್ ನೋಡ್ತಾ ಇದ್ವಿ. ಅಂದ್ರೆ ಇವ್ರಿಗೆ ಕಾಳಜಿ ಇಲ್ಲ, ಜನಗಳಿಗೆ ಎಷ್ಟೇ ಸಂಕಷ್ಟ ಆಗ್ಲಿ ಅವ್ರು ಇವ್ರು ಬಯೋದು, ಇವ್ರು ಅವ್ರು ಬಯೋದು. ಎಲ್ಲಾ ಪಕ್ಷಗಳ ಅಧಿಕಾರಿಗಳು ಕೂಡ ರಸ್ತೆಗಳ ಕುಣಿಗಳಂತೂ ಎಲ್ಲಿ ಮುಚ್ಚೋದು ನಾವು ನೋಡ್ತಾ ಇಲ್ಲ. ಹಾಗಾಗಿ ಇವತ್ತು ನಾವ್ ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇವರು ಎಲ್ಲಾದ್ರೂ ದುಡ್ಡು ಬರ್ತಕ್ಕಂಥ ಕೆಲಸಗಳಿದ್ದಲ್ಲಿ ಹೋಗಿ ಫಸ್ಟ್ ಕೈ ಹಾಕ್ತಾರೆ ಹೊರತು ಜನಗಳಿಗೆ ಮೂಲಭೂತವಾಗಿ ಏನು ಅವಶ್ಯಕತೆ ಇದೆಯಲ್ಲ, ರಸ್ತೆ, ಚರಂಡಿ, ಕುಡಿಯೋ ನೀರಾಗ್ಲಿ, ಶಿಕ್ಷಣ, ಆರೋಗ್ಯದಾಗ್ಲಿ, ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಸಾರ್ವಜನಿಕರು ಎಚ್ಚೆತ್ಕೋಬೇಕು. ಇವತ್ತು ದುಡ್ಡನ್ನ ಅನವಶ್ಯಕವಾಗಿ ಎಲ್ಲಿ ದುಡ್ಡು ಬರುತ್ತ ಅಂತಲ್ಲಿ ಅವ್ರಿಗೆ ಕಮಿಷನ್ ಬೇಕಾದ್ರೆ ಎಲ್ಲಿ ಬರುತ್ತಾ ಅಂತಲ್ಲಿ ಮೊದಲು ಕೈ ಹಾಕ್ತಾರೆ. ಇದನ್ನ ನಾವು ಜನಗಳು ಪ್ರಶ್ನೆ ಮಾಡ್ಬೇಕಾಗಿದೆ, ಒಗ್ಗಟ್ಟಾಗಿ ಕೇಳ್ಬೇಕಾಗಿದೆ. ರಸ್ತೆಗಳು ಸುರಕ್ಷಿತವಾಗಿದ್ದಲ್ಲಿ ಜನಗಳ ಆರೋಗ್ಯನ ಮತ್ತೆ ಆಗ್ಲಿ ಅಪಘಾತಗಳು ಆಗೋದು ತಪ್ಪುತ್ತೆ. ಸೊ ಹಾಗಾಗಿ ಒಂದು ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ರೆ ಅವ್ರು ಮೊದಲು ರಸ್ತೆ ಮೇಲೆ ಇರ್ತಕ್ಕಂಥ ಕುಣಿಗಳು ಮುಚ್ಚಬೇಕು, ಹಾಳಾಗಿರ್ತಕ್ಕಂಥ ರಸ್ತೆಗಳನ್ನ ಮತ್ತೆ ನವೀಕರಣ ಮಾಡ್ಬೇಕು, ಹೊಸ ನಿರ್ಮಾಣ ಮಾಡ್ಬೇಕು. ಅವತ್ತು ಮಾತ್ರ ಒಂದು ದೇಶದ ಸುಭಿಕ್ಷನ ನಾವು ಕಾಣಕ್ ಸಾಧ್ಯ ಆಗತ್ತೆ ಅಂತ ನಾವು ಅರ್ಥ ಮಾಡ್ಕೊಂಡಿದ್ರೆ ಇದನ್ನ ಸರ್ಕಾರಕ್ಕೆ ಗಮನ ತರಬೇಕು, ಜನ ಕೇಳ್ಬೇಕು ಎಲ್ಲ ಕಡೆ ಅಂತ ನಾವು ಅನ್ಸ್ತಾ ಇದೆ ನಮ್ಗೆ. ಸ್ನೇಹಿತರೆ, ಇಡೀ Ballariಲಿ ಯಾವುದೇ ರಸ್ತೆ ನೋಡಿ ಒಂದು ರಸ್ತೆಯಲ್ಲಿ ನಾವು ಆರಾಮಾಗಿ ಹೋಗ್ತೀವಪ್ಪ ಅಂತೇಳಿ ಅನ್ಸಕ್ಕಾಗಲ್ಲ. ಅಚಾನಕ್ ಏನಾದ್ರೂ ಒಂದ್ ಸ್ವಲ್ಪ ನಮ್ ಕಣ್ಣು ರೆಪ್ಪೆ ಬಿಡಿತಂದ್ರೆ ಯಾವ್ದೋ ಒಂದು ಕುಣಿಲಿ ಬಿದ್ದಿರ್ತೀವಿ ಹೋಗಿ. ಸೊ ಆ ತರದ ಪರಿಸ್ಥಿತಿ ಇದೆ. ಪ್ರತಿ ರಸ್ತೆಯಲ್ಲೂ ಕುಣಿಗಳು, ತಗ್ಗುಗಳು, ಮಳೆ ಬಂದ್ರೆ ಇವತ್ತೆಲ್ಲ ಹಳ್ಳ ಕೊಳ್ಳಗಳಾಗ್ಬಿಟ್ಟಿರ್ತವೆ, ಅಲ್ಲೆಲ್ಲ ಭತ್ತ ಹಚ್ಬೋದು ನಾವು, ಆ ತರದಿದೆ Ballari ರಸ್ತೆಗಳಂತೂ. ಇಲ್ಲಿ ಸಂಗಮ್ ಸರ್ಕಲ್ ನೋಡ್ತೀರಾ, ಮೀನಾಕ್ಷಿ ಸರ್ಕಲ್ ನೋಡ್ತೀರಾ, ಪ್ರತಿಯೊಂದು ರೋಡ್ ಸ್ನೇಹಿತರೆ, ದುರ್ಗಂಬಡಿಯಿಂದ ಆ ಕಡೆ ನೀವು ನೋಡ್ತಿದ್ರ ಪ್ರತಿಯೊಂದು ಕೂಡ. ಇಲ್ಲಿ ಎಸ್ ಸರ್ಕಲ್ ರೋಡ್ ನೋಡಿ ಯಾವ ತರದಾಗಿದೆ ಕಾಮಗಾರಿಗಳು ಕೂಡ ಅವೈಜ್ಞಾನಿಕ ಕಾಮಗಾರಿ. ಜನಗಳಿಗೆ ಏನು ಬೇಕಾದ್ ಬೇಡ, ದುಡ್ಡು ಖರ್ಚು ಮಾಡೋದಕ್ಕೆ ಇವರು ಪ್ರಯತ್ನ ಮಾಡ್ತಾರೆ ಹೊರತು ಜನಗಳಿಗೆ ಯೋಗಕ್ಷೇಮ ವಿಚಾರಿಸೋದಲ್ಲ ಅಂತ ಅನ್ಸ್ತದೆ.
ಏನು Ballari ನಗರದಾದ್ಯಂತ ಇವತ್ತೇನು ರಸ್ತೆಗಳ ದುರಸ್ತಿಗಳು ನೋಡ್ತಾ ಇದೀವಿ, ಯಾವ ರೀತಿ ಇವತ್ತು ಕಾಮಗಾರಿ ನಡೀತಾ ಇದೆ ಅಂತೇಳಿ. ಯಾಕಂದ್ರೆ ಪ್ರತಿಯೊಂದು ರೋಡ್ಗಳು ಇವತ್ತು Ballariಲಿ ನೋಡಿದ್ರೆ ಮೋತಿ ಸರ್ಕಲ್ ರಸ್ತೆ ಆಗಿರ್ಬೋದು, ರಾಯಲ್ ಸರ್ಕಲ್ ಹತ್ರ ರಸ್ತೆ ಆಗಿರ್ಬೋದು, ಎಲ್ಲ ರಸ್ತೆಗಳು ಅಗದಿಗಳು ಇಟ್ ಅಂದ್ರೆ ಕುಣಿ ತೋಡಿ ಇಟ್ಬಿಟ್ಟಿದ್ದಾರೆ. ಇದುವರೆಗೂ ಕೂಡ ಅವ್ರನ್ನ ರಿಪೇರಿ ಮಾಡ್ತಾ ಇಲ್ಲ. ಅಥವಾ ಜನಗಳು ಇವತ್ತು ಟ್ರಾಫಿಕ್ ಆಗ್ತಾ ಇದೆ, ಇವತ್ತು ಜನಗಳಿಗೆ ಸಂಕಷ್ಟನ ತಂದಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಇವತ್ತು ಧೂಳು, ಬರೀ ಇವತ್ತು ಧೂಳು, ಇವತ್ತು ಯಾರು ಉಸಿರಾಡಕ್ಕೂ ಕಷ್ಟ ಆಗುತ್ತೆ ಆ ದಾರಿಲಿ ಹೋದ್ರೆ. ಅಷ್ಟು ಮಟ್ಟಿಗೆ ಇವತ್ತು ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಇವತ್ತು ರಸ್ತೆ ಆಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆನೂ ಮಾಡಿಲ್ಲ, ಇವತ್ತು ಯಾವುದು ಮಾಡ್ದೇನೆ ಇವತ್ತು ಅವ್ಯವಸ್ಥವಾಗಿ ಇವತ್ತು ಸರ್ಕಾರಗಳು ಅಥವಾ Ballari ಸಿಟಿ ಕಾರ್ಪೊರೇಷನ್ ಆಗಿರ್ಬೋದು ಈ ತರದ ಒಂದು ವ್ಯವಸ್ಥೆನ ನಿರ್ಮಾಣ ಮಾಡಿರ್ತಿದ್ದಾರೆ. ಇಲ್ಲಿ ಇವತ್ತು ನಾವು ಜನಗಳು ಎಚ್ಚೆತ್ಕೋಬೇಕು, ಧ್ವನಿ ಎತ್ತಬೇಕು, ಅವಾಗ ತಾನೇ ಇವತ್ತು ಸರ್ಕಾರಗಳು ಬದಲಾಗಕ್ ಸಾಧ್ಯ, ಇವತ್ತು ಸಮಸ್ಯೆ ಬಗೆಹರ್ಸಕ್ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವು ಜನಕ್ಕೆ ಕರೆ ನೀಡೋದೇನೆಂದ್ರೆ, ಜನರು ಪ್ರಶ್ನೆ ಮಾಡಬೇಕು, ಇದರ ವಿರುದ್ಧ ಧ್ವನಿ ಎತ್ತಬೇಕು, ಹೋರಾಟ ಮಾಡಿದ ಮಾತ್ರ ಇಂಥ ಸಮಸ್ಯೆ ಮತ್ತೆ ಮರುಕಾಣಿಸಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.